ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಇದೆ, ಒಳ್ಳೆ ನಾಯಕತ್ವ ಇದೆ. ಇನ್ನೊಮ್ಮೆ ಲೋಕಸಭಾ ಚುನಾವಣೆ ಐದು ಬಾರಿ ಬಿಜೆಪಿಯವರು ಕೊಟ್ಟಿದ್ದೀರಿ, ಈ ಬಾರಿ ಕಾಂಗ್ರೆಸ್ ಕೊಡಿ. ಬದಲಾವಣೆ ಜಗದ ನಿಯಮ. ಬಿಜೆಪಿ ಅಭ್ಯರ್ಥಿ ಯಾರಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಬಿಜೆಪಿ ಅಭ್ಯರ್ಥಿಯವರು ಹುಬ್ಬಳ್ಳಿಯವರು. ಏನೇನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅದನ್ನ ಪದೇ ಪದೇ ಹೇಳೋದು ಬೇಡ. ಆದ್ರೆ ಇವತ್ತು ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿ ಅವ್ರನ್ನ ನೋಡಿ ಶೆಟ್ಟರ್ಗೆ ಓಟನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಷ್ಟೇ ಕೇಳೋದು, ಒಂಬತ್ತು ತಿಂಗಳ ಹಿಂದೆ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದ್ರೆ ಯಾಕೆ, ಬಿಜೆಪಿನ ಯಾಕೆ ಬೈದ್ರು, ಮೋದಿ ಅವ್ರನ್ನ ಯಾಕೆ ಬೈದ್ರು? ಇದೇ ಶೆಟ್ಟರ್ ಅವರು ಯಡಿಯೂರಪ್ಪ ಅವ್ರನ್ನ ಯಾಕೆ ಬೈದ್ರು ಎರಡು ತಿಂಗಳ ಹಿಂದೆ? ಈಗ ದಿಢೀರಂತ ಬಿಜೆಪಿಗೆ ಹೋಗಿ ಮೋದಿ ಅವ್ರ ದೇವ್ರಂತ ಯಾಕಂತ ಇದ್ದಾರೆ? ಈ ದ್ವಂದ್ವ ನೀತಿ ಯಾಕೆ ಅನ್ನೋದನ್ನ ನಮ್ಮ ಯುವಕರಾಗ್ಲಿ ಮಹಿಳೆಯರಾಗ್ಲಿ ತಿಳ್ಕೊಳ್ಬೇಕು. ಶೆಟ್ಟರ್ ಸಾಹೇಬ್ರು ಹಿರಿಯರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅಧಿಕಾರದ ಅತ್ಯುನ್ನತ ಸ್ಥಾನವನ್ನ ಅಧಿಕಾರವನ್ನ ಊಟ ಮಾಡಿದಂಥವ್ರು. ಆದ್ರೂ ಕೂಡ ಬಿಜೆಪಿ ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಕಾಂಗ್ರೆಸ್ಗೆ ಬಂದು ಈಗ ಬಿಜೆಪಿಗೆ ಹೋಗಿ ಅವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಈ ರೀತಿ ಆಟ ಆಡ್ತಾ ಇದ್ದಾರೆ. ಅವರನ್ನ ಬೆಳಗಾವಿಗೆ ಕರ್ಕೊಂಡು ಬಂದವ್ರು ಯಾರು ಅನ್ನೋದು ತಮಗ್ ಗೊತ್ತಿದೆ. ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಇದೆ, ಒಳ್ಳೆ ನಾಯಕತ್ವ ಇದೆ. ಇನ್ನೊಮ್ಮೆ ಲೋಕಸಭಾ ಚುನಾವಣೆ ಐದು ಬಾರಿ ಬಿಜೆಪಿಯವರು ಕೊಟ್ಟಿದ್ದೀರಿ, ಈ ಬಾರಿ ಕಾಂಗ್ರೆಸ್ ಕೊಡಿ. ಬದಲಾವಣೆ ಜಗದ ನಿಯಮ. ಬಿಜೆಪಿ ಅಭ್ಯರ್ಥಿ ಯಾರಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಬಿಜೆಪಿ ಅಭ್ಯರ್ಥಿಯವರು ಹುಬ್ಬಳ್ಳಿಯವರು. ಏನೇನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅದನ್ನ ಪದೇ ಪದೇ ಹೇಳೋದು ಬೇಡ. ಆದ್ರೆ ಇವತ್ತು ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿ ಅವ್ರನ್ನ ನೋಡಿ ಶೆಟ್ಟರ್ಗೆ ಓಟನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಷ್ಟೇ ಕೇಳೋದು, ಒಂಬತ್ತು ತಿಂಗಳ ಹಿಂದೆ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದ್ರೆ ಯಾಕೆ, ಬಿಜೆಪಿನ ಯಾಕೆ ಬೈದ್ರು, ಮೋದಿ ಅವ್ರನ್ನ ಯಾಕೆ ಬೈದ್ರು? ಇದೇ ಶೆಟ್ಟರ್ ಅವರು ಯಡಿಯೂರಪ್ಪ ಅವ್ರನ್ನ ಯಾಕೆ ಬೈದ್ರು ಎರಡು ತಿಂಗಳ ಹಿಂದೆ? ಈಗ ದಿಢೀರಂತ ಬಿಜೆಪಿಗೆ ಹೋಗಿ ಮೋದಿ ಅವ್ರ ದೇವ್ರಂತ ಯಾಕಂತ ಇದ್ದಾರೆ? ಈ ದ್ವಂದ್ವ ನೀತಿ ಯಾಕೆ ಅನ್ನೋದನ್ನ ನಮ್ಮ ಯುವಕರಾಗ್ಲಿ ಮಹಿಳೆಯರಾಗ್ಲಿ ತಿಳ್ಕೊಳ್ಬೇಕು. ಶೆಟ್ಟರ್ ಸಾಹೇಬ್ರು ಹಿರಿಯರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅಧಿಕಾರದ ಅತ್ಯುನ್ನತ ಸ್ಥಾನವನ್ನ ಅಧಿಕಾರವನ್ನ ಊಟ ಮಾಡಿದಂಥವ್ರು. ಆದ್ರೂ ಕೂಡ ಬಿಜೆಪಿ ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಕಾಂಗ್ರೆಸ್ಗೆ ಬಂದು ಈಗ ಬಿಜೆಪಿಗೆ ಹೋಗಿ ಅವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಈ ರೀತಿ ಆಟ ಆಡ್ತಾ ಇದ್ದಾರೆ. ಅವರನ್ನ ಬೆಳಗಾವಿಗೆ ಕರ್ಕೊಂಡು ಬಂದವ್ರು ಯಾರು ಅನ್ನೋದು ತಮಗ್ ಗೊತ್ತಿದೆ.